ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ.
ನಮಸ್ಕಾರ ವೀಕ್ಷಕರೇ. ಪ್ರೀತ್ಸೆ ಪ್ರೀತ್ಸೆ ಅಂದ ಆಕೆ ಒಲ್ಲೆ ಅಂದಳು, ಆಕೆಯನ್ನು ಕೊಂದ ಪಾಪಿ ಫೈಜಲ್ ಎನ್ನುವ ಈ ವಿಶೇಷ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ ಕಾಲೇಜ್ ಕ್ಯಾಂಪಸ್ಸು ಓದಲಿಕ್ಕೆ, ಇಲ್ಲಿ ಊದಲಿಕ್ಕೆ ಜಾಸ್ತಿ ಆಗ್ಬಿಟ್ಟಿದೆ. ಫೈಜಲ್ ಅಂತ ಹೇಳಿ ಆತ ನೇಹಾ ಹಿರೇಮಠ ಅನ್ನೋಳು, ನಿರಂಜನ್ ಹಿರೇಮಠ ಅನ್ನೋ ಕಾರ್ಪೊರೇಟರ ಪುತ್ರಿ ಆಕೆ. ಫಸ್ಟ್ ಇಯರ್ ಎಮ್ ಸಿ ಎಲ್ಲಿ ಓದ್ತಾ ಇದ್ದಳು. ಭಾಳ ಅದ್ಭುತವಾದ ಒಳ್ಳೆಯ ಹುಡುಗಿ ಆಕೆ. ಈತ ಆಕೆ ಓದೋದು ಬಿಟ್ಟು ಮುನ್ನೋಳಿಯ ಟೀಚರ್ ದಂಪತಿಗಳ ಮಗ ಇವನು. ಸೌದತ್ತಿ ಹತ್ರ ಮುನ್ನೋಳಿ ಏನಿದೆಲ್ಲ ಅವ್ರ ಟೀಚರ್ ಅಂದರೆ ಹೇಳ್ತಾರಲ್ಲ, ಕೆಲವೊಂದು ಸತಿ ಹೇಳ್ತಾ ಇರ್ತಾರಲ್ಲ ಮಾಸ್ತರ್ ಮಕ್ಕಳು ದಡ್ರು ಅಂತೇಳಿ, ಪ್ರಾಯಶಃ ಇವನು ದಡ್ ನನ್ನ ಮಗ ಅಂತ ಹೇಳ್ಬೋದು. ಇಲ್ಲಿ ಆ ಕ್ಯಾಂಪಸ್ ಒಳಗಡೆನೆ ಎಷ್ಟು ಸೇಫ್ ಅಂತ ಹೇಳಿ ಗೊತ್ತಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಚಾಕು ಹಿಡ್ಕೊಂಡ್ಬರ್ತಾರೆ. ಇಲ್ಲಿ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಕಾನೂನಿನ ಭಯ ಬೇಕಾಗಿದೆ. ಇಲ್ಲಿ ಆ ಪಾಪ ಆಕೆಯ C C T V footage ನೋಡಿ ಅವೆಲ್ಲ ತೋರಿಸ್ತಾ ಇದ್ರೆ ಬೇಜಾರು ಅನ್ನಿಸ್ತದೆ. ಆಕೆಯನ್ನ ಎದೆಗೆ ಕುತ್ತಿಗೆಗೆ ಸಿಕ್ಕಾಪಟ್ಟೆ ಸಾರಿ, ಅಂದ್ರೆ ಆಕೆ ಸಾಯಿಸೋವರೆಗೂ ನನಗೆ ಸಿಗಲಾರದ ವಸ್ತು ಯಾರಿಗೂ ಬೇಡ ಅನ್ನೋ ಅರ್ಥದಲ್ಲಿ ಹೇಳ್ತಾರಲ್ಲ. ಒಂದು ಕನ್ನಡ ಹಿಂದಿನಲ್ಲಿ ಡರ್ ಅಂತ ಇತ್ತು, ಶಾರುಖ್ ಖಾನ್ ಹಾಗೆ ಜೂಹಿ ಚಾವ್ಲಾ ಜಾದೂ ತೇರಿ ನಜರ್ ಅಂತ ಹೇಳಿ. ಹಾಗೆ ಇಲ್ಲಿ ಕನ್ನಡದಲ್ಲಿ ಉಪೇಂದ್ರನ ಈ ಹುಚ್ಚಾಟ ಪಿಕ್ಚರ್ ಏನಿರ್ತಾವಲ್ಲ, ಪ್ರೀತ್ಸೆ ಪ್ರೀತ್ಸೆ, ಇವೆಲ್ಲ ಸಿನಿಮಾಗೆ ಚಂದ. ಈ ವ್ಯಕ್ತಿ ಏನಾದರೂ ಆಕೆನ ಮದುವೆ ಆಗಿದ್ರು ಅಥವಾ ಆಕೆಯನ್ನ ಒಪ್ಕೊಂಡಿದ್ರು ಅಂತಂದ್ರೆ ಎಲ್ಲಿ ಸಾಕ್ಲಿಕ್ಕೆ ಆಗ್ತಿತ್ತು ರೀ? ಈ ಹುಚ್ಚಾಟ ಹೇಳ್ತಾರಲ್ಲ, ಆ ಅಮಲು ಮೀರಿದ ಮೇಲೆ ಬೇರೆ ರೀತಿಯಿಂದ ಆಕೆಗೆ ಇಷ್ಟ ಇಲ್ಲ ಅಂದ ಮೇಲೆ ಈತ ದುಂಬಾಲು ಬೀಳೋದೇನು? ಇಲ್ಲಿ ಹೇಳ್ತಾರಲ್ಲ ಓದ್ಲಿಕ್ಕೆ ಅಂತೇಳಿ, ಈ ಈ ಕಾಲೇಜು ಪ್ರತಿಷ್ಠಿತ ಕಾಲೇಜ್ ಅಂತ ಹೇಳ್ತಾರೆ. ಕಾಂಚನಂ ಕಾರ್ಯಸಿದ್ಧಿ, ಇಲ್ಲಿ ದುಡ್ಡಿದ್ದವರಿಗೆ ಶ್ರೀಮಂತರಿಗೇನೆ ಮಣೆ ಅಂತ ಹೇಳ್ತಾರೆ. ಇದು ಹೇಳೋದು. ಅದು ಏನಾದರೂ ಆಗಲಿ, ಅಡ್ಮಿಷನ್ ಮಾಡಿಸಿದ ಮೇಲೆ ಅಲ್ಲಿ ಹೋಗೋದು ಎದಕ್ಕೆ? ಇವ್ರು ಇಲ್ಲಿ ಮಾಡಿದ್ದೇನು ಇವನು ಮಾಡಿದ್ದು? ಆತನನ್ನು ಅಲ್ಲಿಯ ಜನರು ಹಿಡಿದು ಕೊಡ್ತಾರೆ. ನೋಡಿದರೆ ಹೆಂಗಿದಾನಂತ ನೀವು ಹೇಳಿದರೆ ಹೇಳ್ತಾರಲ್ಲ, ಮತ್ತೆ ಅದೇ ಹೇಳ್ತೀನಿ ನಾನು, ಹಿಂಡಿ ಹಾಕಿದ ಅಂಡರ್ವೇರ್ ಇದ್ದಂಗಿದ್ದಾನೆ. ಈತನನ್ನು ಈಕೆ ಅಲ್ಲ, ಯಾವ ಹೆಣ್ಮಕ್ಳು ಇಲ್ಲಿ ಪ್ರೀತಿಸಲಿಕ್ಕೆ ಸಾಧ್ಯ ಇಲ್ಲ. ಈತನ ಕೃತ್ಯವನ್ನು ನೋಡಿದರೆ ಯಾರು ಯಾವ ಮಾತೆಯರು ಕೂಡ ಈತನನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರಲ್ಲ ಪಾಪ, ಆ ಕಿಮ್ಸ್ನಲ್ಲಿ ಅವ್ರ ತಂದೆ ತಾಯಿಯರ ಆ ಆಕ್ರಂದನ ಕೇಳಿದರೆ ನಿಜವಾಗ್ಲೂ ಎದೆ ಅದು ಹೃದಯ ಹೊರಗೆ ಬಂದು ಒಳಗೆ ಹೋಗ್ತದೆ ಅಷ್ಟು ನಿಜವಾಗ್ಲೂ ಪಾಪ. ಯಾಕಂದರೆ ಹೆಣ್ಣುಮಗಳು ಅಂದರೆ ತಂದೆಗೆ ಹಾಗೆ ಆ ತಾಯಿ ಯಾವ ರೀತಿ ಬೆಳೆಸಿರ್ತಾರೆ, ಮಗಳು ಎಮ್ ಸಿ ಹೋದ್ಮೇಲೆ ಮುಂದೆ ಏನಾದರೂ ಆಗಲಿ ಅಂತೇಳಿ ಭವಿಷ್ಯವನ್ನೇ ಹಾಳು ಮಾಡಿದ ಈತ ಪಾಪಿ. ಇಲ್ಲಿ ಒಂದು ಮಾತು ಹೇಳ್ತಾನೆ, ಆ ದೃಶ್ಯಗಳನ್ನು ನೀವು ನೋಡಿ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತದೆ? ಇಲ್ಲಿ ಕೆಲವೊಬ್ರು ಹೇಳ್ತಾರೆ, ಈಗ ಫೇಸ್ಬುಕ್ನಲ್ಲಿ ನಾನು ಕೂಡ ಹಾಕಿದ್ದೆ, ಸಾಕಷ್ಟು ಜನ ನೋಡಿ ಇಲ್ಲಿ ಜಾತಿ ಬಂತು, ಅದು ಬಂತು, ಇದು ಬಂತು, ಹಾಗೆ ಅನ್ನಿಸ್ತದೆ ವೀಕ್ಷಕರೇ. ಯಾರು ಹೇಳ್ತಾರಲ್ಲ ನಿಜವಾಗ್ಲೂ ಇದು ಲವ್ ಜಿಹಾದ್, ಆ ಜಿಹಾದ್, ಈ ಜಿಹಾದ್ ಅಂತ ಹೇಳ್ತಾ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಮಾತಾಡ್ತಾರೆ. ಇಲ್ಲಿ ಏನೇ ಆಗಲಿ ಒಂದು ಜೀವ ಹೋತು, ಆ ಜೀವವನ್ನು ತೆಗೆದುಕೊಂಡ ಪಾಪಿ ಈತ. ಈತನಿಗೆ ಜೈಲಿಗೆ ಕಳಿಸ್ತಾರೆ, ಮತ್ತು ಜಾಮೀನು ಆಗ್ತದೆ. ಜಾಮೀನು ಹಾಕಲಿಕ್ಕೆ ಅಂತೇಳಿ ವಕೀಲರಿರ್ತಾರೆ, ತಮ್ಮ ಕರ್ತವ್ಯವನ್ನು ಮಾಡ್ತಾರೆ. ನಮಗೆ ಕಸಬನ್ನ ಆತ ಲೈವ್ ಆಗಿ ಎಲ್ಲ ಗುಂಡು ಹೊಡೆದಾಗನೇ ವರ್ಷಗಟ್ಟಲೆ ಆತನನ್ನು ಸಾಕಿದ ಹೆಮ್ಮೆಯ ಪುತ್ರರು ನಾವು. ನಮ್ಮ ಕಾನೂನೇ ಹಂಗಿದೆ. ಇಲ್ಲಿ ಸಿ ಸಿ ಟಿ ವಿನಲ್ಲಿ ನೋಡಿದ್ರು ಕೂಡ ಮತ್ತೆ ಅದನ್ನು ತಗೊಂಡೋಗಿ ಈಗ ವಿದ್ಯಾನಗರ ಪೊಲೀಸರು ಅದನ್ನು ದಾಖಲೆ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ತ್ರೀ not to ಆಗಿದೆ ಇವಾಗ, ಮುಂದೆ ತನಿಖೆ ನಡೆಸ್ತಾ ಇದ್ದಾರೆ. ಈಗ ಆತನ ವಿಚಾರದಲ್ಲಿ ಏನೋ ಶಿಕ್ಷೆ ಆಗಿದೆ ಅಂತ ತಿಳ್ಕೊಡ್ರಿ. ಈ ಹುಬ್ಳಿ ಧಾರವಾಡ ಆಲ್ಮೋಸ್ಟ್ ರೊಚ್ಚಿಗೆದ್ಬಿಟ್ಟಿದೆ ಕರ್ನಾಟಕ ಜನ. ಈಗ ನನಗೆ ಒಂದು ನೂರು ಕಾಲ್ ಬಂದಿದ್ದಾವೆ ವೀಕ್ಷಕರು. ಟ್ರಾವೆಲಿಂಗ್ನಲ್ಲಿ ಇದ್ದು ಕೂಡ ನಾನು ಈಗ ಅನಿವಾರ್ಯದಿಂದ ಈ ದಾವಣಗೆರೆ ಒಂದು ಸ್ಟುಡಿಯೋದಿಂದ ಇದನ್ನು ಕೊಡ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡ್ ಕೊಂಚ ಹೆಚ್ಚು ಕಮ್ಮಿ ಆದರೂ ಕೂಡ ಕ್ಷಮೆ ಇರಲಿ ಅಂತ ಹೇಳ್ತಾ, ಯಾಕಂದ್ರೆ ನಾನು ಇನ್ನು ಧಾರವಾಡ ಮುಟ್ಟೋಗ್ಬೇಕು, ಅಲ್ಲಿ ಮುಟ್ಟಿದ ಮೇಲೆ ಈ ಸುದ್ದಿನ ನಾನು ಹಾಕಬೇಕು ಅಂತಂದರೆ ಜನ ಬಿಡ್ತಾ ಇಲ್ಲ. ಸರ್ ನಿಮ್ಮ ಚಾನಲ್ನಲ್ಲಿ ಏನು ಬಂದಿದೆ ಅಂತ ಹೇಳ್ತಾರೆ. ಅನಿವಾರ್ಯವಾಗಿ ನನ್ನ ಸ್ನೇಹಿತನ ಸ್ಟುಡಿಯೋದಲ್ಲಿ ವಿತ್ ಗ್ರೀನ್ ಮ್ಯಾಟ್ ನಾನು ಮಾಡೋ ಪರಿಸ್ಥಿತಿ ಬಂದಿದೆ. ಇರಲಿ, ಏನಾದರೂ ಆಯಿತು ಅಂತಂದರೆ ಸತ್ಯದರ್ಶನ ನೀವು ಮಾಡಿಸ್ತೀರಿ, ಆಮೇಲೆ ಭಾಳ ಅದ್ಭುತವಾಗಿ ನೀವು ಅದನ್ನು ತೋರಿಸ್ತೀರಿ. ಹೀಗಾಗಿ ಗರುಡದ ಏನು ಬಂದಿದೆ ನೋಡಬೇಕಾಗಿದೆ ಅನ್ನೋ ಒಂದು ಕುತೂಹಲ, ಅದಕ್ಕೆ ಇಲ್ಲಿ ವ್ಯವಸ್ಥೆ ಮಾಡಿದ್ದೀನಿ, ಹೇಳಿದ್ದೀನಿ. ಇದು ಒಂದು ನನಗೆ ಈಗ ದಾವಣಗೆರೆ ನಾನು ಬಸ್ ಹಿಡಿದ ತಕ್ಷಣ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ನನಗೆ ಖೇದಕರ ಎಪಿಸೋಡ್ ಅಂತ ಹೇಳ್ತಾನೆ. ಇವಾಗ ಹೇಳ್ತಾರಲ್ಲ ಪ್ರೀತಿಸೆ ಪ್ರೀತಿಸೆ ಅಂತ ಹೇಳಿ ದುಂಬಾಲು ಬೀಳ್ತಾರಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಪ್ರೀತಿ ಬದುಕಿಸುತ್ತೆ, ಕೊಲ್ಲಲ್ಲ ಅಂತ ಹೇಳ್ಬೇಕು. ಇಲ್ಲಿ ಈ ಪಾಪಿಗೆ ಏನು ಶಿಕ್ಷೆ ಮೇಲ್ನೋನ್ ಕೊಡ್ತಾನ ಅಥವಾ ಇಲ್ಲಿ ಜಡ್ಜಸ್ ಕೊಡ್ತಾರ ಅಥವಾ ಇಲ್ಲಿ ಹೇಳ್ತಾರಲ್ಲ ಆತನಿಗೆ ಕ್ಷಮೆಯೇ ಇಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಜೀವವನ್ನು ಆತ ತಗೊಂಡ್ಬಿಟ್ಟಿದ್ದಾನೆ. ಈ ಚಿತ್ರಣವನ್ನು ತೋರಿಸ್ತಾ ಈತನಿಗೆ ಶಿಕ್ಷೆ ಅಂದರೆ ನೀವು ನೋಡ್ತಿದ್ದೀರಲ್ಲ ವೀಕ್ಷಕರೇ, ಥೂ ಅಂತ ಉಗುಳ್ಬೇಕು ಅಂದರೆ ಎಷ್ಟು ಉಗುಳ್ಬೇಕಂದ್ರೆ ಆ ಉಗುಳಿನಲ್ಲೇ ಈತ ತೇಲಿ ಹೋಗಿ ಸಾಯ್ಬೇಕು. ನಮಸ್ಕಾರ.
ಹಾಂ ಹಾಂ ಹಾಂ, ಇಲ್ಲೇ ನಮ್ಮ ಕಾಂಟ್ರಾಕ್ಟ್ ಮೇಲೆ. ಹಾಂ, ಹೋಗೈತೆ ರೀ. ಏನು ಗೊತ್ತಿಲ್ಲ.
ಇವ್ದ ಅಡ್ಮಿಷನ್ ಮುಸ್ಲಿಮ್ಸಿಗೆ ಮುಂದೆ ಹೋಗ್ತಾರಲ್ಲ, ಅವ್ರ ಅವ್ರ ಹಿಂದಿಂದ ಆಕಿ ಹುಡುಗಿ ಬಂದಾಳ.
ಹಾಂ ಸರ್.
ಆಕಿ ಹಿಂಗೆ ಪಾಸ್ ಆದ್ಮೇಲೆ
ಹಲೋ ಸರ್. ಏನು ಗೊತ್ತಿಲ್ಲ ಸರ್, ಕ್ಯಾಪ್ ಹಾಕೊಂಡ ನಾವು ಹಂಗೆ ವಿಡಿಯೋ ಮಾಡತ್ತಾರ
ಆಕಿ ಜೋಡಿ ಒಂದ್ ಎರಡು ಹುಡುಗರು ಇದ್ದು ಅಂದ್ರ ಉಳಿತಿದ್ಲ ಆಕಿ.
ಹ್ಮ್.
ಹಾಂ, ಬಂದ ಸರ್. ಈಗ ಬಂದ ಹಾಕಾತಾನ. ಫಸ್ಟ್ ಬ್ಯಾಕಿಗೆ ಹಾಕ್ಯಾನ ಸರ್ ಅವ ಚಾಕು. ಬೆನ್ನಾಗಲ್ಲ ಸರ್, ಮುಗುಳಿಗೆ ಹಾಕ್ಯಾನ ಫಸ್ಟ್.
ಹ್ಮ್.
ಹಾಂ, ಮುಗುಳಿಗೆ ಹಾಕಿ ಬಿದ್ದಾಟ. ಅಲ್ಲ ಸರ್, ಒಂದು ಹದಿನೈದು ಹದಿನಾರು ಸಲ ಹಾಕ್ಯಾನ ಸರ್. ವಿಡಿಯೋ ಕಳಿಸ್ತೇನೆ ಸರ್ ಸರ್ ಒಂದು ನಿಮಿಷ ಕಳಿಸ್ತೇನೆ ನೋಡಿ ಸರ್.
ಅಯ್ಯೋ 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 ಅಯ್ಯೋ.
ಹಾಂ ಸರ್.
Parking left side, left side parking.